ಸಮೀರ್ MD, ನಿಮಗೆ ಏನು ಯೋಗ್ಯತೆ ಇದೆ ನಮ್ಮ ಧರ್ಮಸ್ಥಳದ ಬಗ್ಗೆ ಮಾತಾಡೋಕ್ಕೆ, ನಮ್ಮ ಹಿಂದೂ ಟೆಂಪಲ್ಸ್ ಬಗ್ಗೆ ಮಾತಾಡೋಕ್ಕೆ? ಈ ಥರ ಎಲ್ಲ ಮಾತಾಡ್ತೀನಿ ಅನ್ಕೊಂಬಿಟ್ರಾ? ಇಲ್ಲ. ಹಿಂದೂ ಟೆಂಪಲ್ಸ್ ಬಗ್ಗೆ ಮಾತಾಡಿದ್ರಾ? ಸೊ ಅದೇನೈತೆ ಎಕ್ಸ್ಪ್ಲನೇಷನ್ ಅದು ಕೊಟ್ಟಿದ್ದಾರೆ, ಓಕೆನಾ? ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳೋದು ಬೇಕಾಗಿಲ್ಲ. ನನಗಂತೂ ಗೊತ್ತಾಗ್ತಿಲ್ಲ ಏನಕ್ಕೆ ಎಲ್ಲರೂ ಹಿಂದೂ ಟೆಂಪಲ್ ಬಗ್ಗೆ ಮಾತಾಡಿದಾನೆ, ಹಿಂದೂ ವಿರೋಧಿ ಇವನು. ಗುರು, ಅವ್ನು ಹಿಂದೂ ವಿರೋಧಿ ಆಗಿದ್ರೆ ಸಮೀರ್ ಬ್ರೋದು ಇನ್ನೊಂದು ಚಾನಲ್ ಇದೆ, ಅದರಲ್ಲಿ ನೀವು ತೆಗೆದು ನೋಡಿ, ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಎಷ್ಟೊಂದು ಟೆಂಪಲ್ಸ್ನ ಎಕ್ಸ್ಪ್ಲೋರ್ ಮಾಡಿದ್ದಾರೆ, ಎಷ್ಟೊಂದು ಬೆಟ್ಟಗಳಲ್ಲಿರೋ ಹಿಡನ್ ದೇವ್ರುಗಳನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಈ ಕೆಲಸ ಎಲ್ಲ ಹಿಂದೂ ವಿರೋಧಿ ಆದವನು ಏನಕ್ಕೆ ಮಾಡ್ತಾನೆ? ಸೊ ಅದನ್ನು ಥಿಂಕ್ ಮಾಡಿ. ಸೊ ಓಕೆ, ನಾವು ಈ ಟಾಪಿಕ್ ಬಗ್ಗೆ ಮಾತಾಡೋಷ್ಟೇನು ದೊಡ್ಡವರಲ್ಲ ಗುರು, ಓಕೆನಾ? ಬಟ್ ಆದ್ರೂ ಒಬ್ಬ ಯೂಟ್ಯೂಬರ್ ಆಗಿ, ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ ಹೆಲ್ಪ್ಗೋಸ್ಕರ ಅವರೇ ರಿಕ್ವೆಸ್ಟ್ ಮಾಡಿದಾಗ, ಗೊತ್ತು ನನಗೂ ನಾನೊಬ್ಬ ಚಿಕ್ಕ ಯೂಟ್ಯೂಬರ್ ಇನ್ನ ಅಂತ, ಆದ್ರೂ ನನ್ನ ಕೈಯಲ್ಲಾಗಿದ್ದ ವಾಯ್ಸ್ನ ನಾನು ರೈಸ್ ಮಾಡ್ತೀನಿ, ಓಕೆನಾ? ಇದಕ್ಕೆ ಸಪೋರ್ಟ್ ಮಾಡೋದು ಬಿಡೋದು ನಿಮ್ಮ ಒಪಿನಿಯನ್ ಇರುತ್ತೆ. ಸೊ ಇವಾಗ ಅಟ್ ಪ್ರೆಸೆಂಟ್ ಸಮೀರ್ ಅವ್ರಿಗೆ ಏನಾಗಿದೆ ಅಂತಂದರೆ ಪೊಲೀಸ್ ನೋಟಿಸ್ ಬಂದಿದೆ, ಓಕೆನಾ? ನಿನ್ನೆ ನೈಟ್ ಹತ್ತತ್ರ 1 ಗಂಟೆನೋ ಒಂದೂವರೆನೋ ಏನೋ ಹೇಳ್ದಂಗಿತ್ತು ಅವ್ರ ಲೈವ್ ಸ್ಟ್ರೀಮಲ್ಲಿ. ಸೊ ಪೊಲೀಸ್ ನೋಟಿಸ್ ಬಂದಿದೆ, ಗಿರೀಶ್ ಸರ್ ಕೂಡ ಅವ್ರ ಜೊತೆ ಇರ್ತಾರೆ. ಸೊ ಅವ್ರಿಗೆ ಕೂತ್ಕೊಂಡು ಮಾತಾಡುವಾಗನೇ ಬಂದಿರುತ್ತೆ, ಅವ್ರೇನೋ ಪೊಲೀಸ್ ಅರೆಸ್ಟ್ ಮಾಡ್ದಿರೋ ಹೋಗಿದ್ದಾರೆ, ಅದ್ರ ಬಗ್ಗೆ ನಮಗಿನ್ನ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಇವರು ಮಾತಾಡಿರೋದು ಅಲ್ಲಿ ಪರ್ಟಿಕ್ಯುಲರ್ ಹೆಸರುಗಳು ತಗೊಂಡಿಲ್ಲ, ಅದು ನಿಮಗೂ ಗೊತ್ತಿರುತ್ತೆ. ತುಂಬ ಜನಕ್ಕೆ ಕ್ಲೂಗಳು ಸಿಕ್ಕಿರುತ್ತೆ, ಸೊ ಯಾರ ಬಗ್ಗೆ ಮಾತಾಡ್ತಿದ್ದಾರೆ ಅನ್ನೋದೆಲ್ಲ. ಇವಾಗ ಅವರು ಮಾತಾಡ್ತಿರೋದು ಒಂದೇ ಮ್ಯಾಟ್ರು, ಜಸ್ಟಿಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಓಕೆನಾ ಅವರು. ಸೊ ಅದಕ್ಕೆ ಸಪೋರ್ಟ್ ಮಾಡೋರು ಯಾವ್ಯಾವ ಥರ ವೀಡಿಯೋಸ್ ಮಾಡ್ತಿದ್ದಾರೆ ಎಲ್ಲದೂ ನಿಮಗೆ ಗೊತ್ತಿರುತ್ತೆ. ಸೊ ಇವಾಗ ಒಬ್ಬ ಮುಸ್ಲಿಂ ಹುಡುಗ ಹಿಂದೂ ಹುಡುಗಿಗೆ ಜಸ್ಟಿಸ್ ಬಗ್ಗೆ ಮಾತಾಡಬೇಕಾದ್ರೆ ಸಪೋರ್ಟ್ ಮಾಡಬೇಕಾ, ಅವ್ರನ್ನೇ ಹೇಟ್ ಮಾಡಬೇಕಾ ಅನ್ನೋದು ನಿಮ್ಮ ಕೈಯಲ್ಲಿ ಬಿಟ್ಟಿರುತ್ತೆ ಗೈಸ್. ಯಾಕಂತಂದರೆ ಮುಸ್ಲಿಂ ಹುಡ್ಗಂಗೆ ಬೇಡದಿದ್ದಿರೋ ವಿಷಯನ ಅವ್ನು ತೆಗೆದು ಮಾತಾಡ್ತಿದ್ದಾನಂದರೆ ಅವನು ಇದ್ರ ಬಗ್ಗೆ, ಜಾತಿ ಬಗ್ಗೆ ಆಗಿರ್ಬೋದು, ಧರ್ಮದ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಅವ್ನು ಜಸ್ಟ್ ಅವನ ಏಮ್ ಇರೋದು ಒಂದೇ, ಸೌಜನ್ಯ ಕೇಸು ತುಂಬ ವರ್ಷದಿಂದ ನಡೀತಿದೆ, ಎಲ್ಲರಿಗೂ ಗೊತ್ತಿರುತ್ತೆ, ಅದಕ್ಕೆ ಮೂಲ ಕಾರಣಗಳು ಸಿಕ್ಕಿಲ್ಲ ಅಂತಾನೆ. ಇವರು ಎಲ್ಲೆಲ್ಲಿಂದ ಗುಡ್ಡೆ ಹಾಕಿದ್ರು ಆ ಕತೆಗಳನ್ನೆಲ್ಲ ಎತ್ಕೊಂಡು ಯಾವ ರೇಂಜಿಗೆ ಎಡಿಟ್ ಮಾಡೋರಂದರೆ, ಬ್ರೋ ದೊಡ್ಡ ನಮಸ್ಕಾರ ನಿಂಗೆ, ಆ ರೇಂಜಿಗೆ ಎಡಿಟಿಂಗ್ ಮಾಡಿಬಿಟ್ಟು ಎಲ್ಲರಿಗೂ ಅರ್ಥ ಮಾಡಿಸಿದ್ದಾರೆ ಏನಾಗ್ತಾ ಇದೆ ಈ ಕೇಸ್ಗಳಲ್ಲಿ ಅನ್ನೋದನ್ನ ಅವ್ರು ಅಷ್ಟು ಚೆನ್ನಾಗಿ ಅರ್ಥ ಮಾಡಿಸೋರೆ. ಪದೇ ಪದೇ ಒತ್ತಿ ಒತ್ತಿ ಕೂಡ ಹೇಳ್ತಾ ಇದ್ದಾನೆ ಏನಂತ, ಅವರು ಎದುರಾಕೊಂಡವ್ರಿಗೆ ತುಂಬ ಪ್ರಾಬ್ಲಮ್ ಬಂದಿದೆ, ಅದೆಲ್ಲ ಎದುರಾಕೊಂಡಿರೋರ್ಗೆ ಏನೇನಾಗಿದೆ ಎಲ್ಲದನ್ನ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಇವರೇ ಅವ್ರ ಬಗ್ಗೆ ವಿಡಿಯೋ ಮಾಡಿದ್ದಾರೆ ಅಂದರೆ, ಯಾರೋ ದೊಡ್ಡ ಮನೆ ದೊಡ್ಡ ಮನೆ ಅಂತ ಏನಂತ ಇದ್ದಾರೆ, ಗೌಡ್ರ ಮನೆ ಅಂತಾರೆ ಅವರು, ಅವ್ರ ಬಗ್ಗೆ ಏನು ಇವರೇ ವಿಡಿಯೋ ಮಾಡಿದ್ದಾರೆ. ಸೊ ಇವ್ರ ಧೈರ್ಯನ ಮೆಚ್ಚಬೇಕು, ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ಇವ್ರ ಧೈರ್ಯನ ಮೆಚ್ಚಬೇಕು. ಸೊ ಆಯಿತು, ಎಲ್ಲರೂ ಹೇಟ್ ಮಾಡ್ತಾ ಇದ್ದೀರಾ, ಅವ್ನು ಹಿಂದೂ ವಿರೋಧಿ ಅಂತ ಇದ್ದೀರಿ, ಎಲ್ಲೋಗಿದ್ರಪ್ಪ ಹಿಂದೂ ವಿರೋಧಿಗಳು, ಎಲ್ಲೋಗಿದ್ರಿ ನೀವು ಇಷ್ಟು ದಿನ? ಯಾಕೆ ಯಾರು ವಾಯ್ಸ್ ರೈಸ್ ಮಾಡಿಲ್ಲ? ನನಗೆ ಇನ್ನೊಂದು ಮೇಯ್ನ್ ಇದು ಬಂದಿದ್ದೇನು ಅಂತಂದರೆ, ಒಂದು ನ್ಯೂಸ್ ಚಾನಲ್ಲು, ಓಕೆನಾ, ಯಾರೋ ಒಬ್ಳು ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರೋ ಯೂಸರ್, ಓಕೆ ಇನ್ಸ್ಟಾಗ್ರಾಮ್ ಯೂಸರ್ ಅಂದ್ಕೊಳ್ಳಿ, ಎಲ್ಲೋ ಮಾಲ್ಡೀವ್ಸ್ಗೆ ಹೋಗ್ತಾಳೆ, ಯಾವುದೋ ಒಂದು ವೀಡಿಯೋ ಮಾಡ್ತಾಳೆ, ಒಂದು 10 ಮಿಲಿಯನ್ ನೋಡ್ತದು, ಓ ರೆಕಾರ್ಡು, ಇವ್ರು ರೆಕಾರ್ಡ್ ಮಾಡಿಬಿಟ್ರು ಇನ್ಸ್ಟಾಗ್ರಾಮಲ್ಲಿ, ಅವ್ರನ್ನ ಕರ್ಕೊಬಂದು ಕೂರಿಸ್ಕೊಳ್ಳೋದೇನು, ಇಂಟರ್ವ್ಯೂಗಳು ಮಾಡೋದೇನು, ಅಂಥ ಮ್ಯಾಟ್ರುಗಳಿಗೆ ಅಷ್ಟೊಂದು ತಲೆ ಕೆಡ್ಸ್ಕೊಂಡು ವೀಡಿಯೋ ಮಾಡಿದವ್ರು ನೀವು. ಸಮೀರ್ ಅವ್ರದ್ದು 10 ಮಿಲಿಯನ್ ಪ್ಲಸ್ ಓಡಿದೆ, ಓಕೆನಾ? ಎಷ್ಟೊಂದು ಜನಕ್ಕೆ ರೀಚ್ ಕೂಡ ಆಗಿದೆ. ಯಾಕೆ ಯಾರು ಮೀಡಿಯಾದವ್ರು ಯಾರು ವಾಯ್ಸ್ ರೈಸ್ ಮಾಡ್ತಿಲ್ಲ? ಏನು ಮ್ಯಾಟ್ರು ಒಂದು ಗೊತ್ತಾಗ್ತಾಯಿಲ್ಲ ನನಗೆ ಸೀರಿಯಸ್ ಆಗಿ. ಅದೇ ನಮ್ಮ ಡಿ ಬಾಸ್ ಅವ್ರು ಅರೆಸ್ಟ್ ಆದಾಗ ಅದು 100 ನ್ಯೂಸ್ ಮಾಡಾಕ್ಬಿಟ್ರು. ಬಟ್ ಇಂಥ ನ್ಯೂಸ್ಗೆಲ್ಲ ಏನಕ್ಕೆ ತಲೆ ಕೆಡ್ಸ್ಕೊಂತಿಲ್ಲ? ಸೊ ಇದೆಲ್ಲದು ಕ್ವಶನ್ ಮಾರ್ಕ್ ಆಗುತ್ತೆ. ಸೊ ಏನೇ ಏನೇ ಇರ್ಬೋದು ಮ್ಯಾಟ್ರು, ಇದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಯಾರಿಗೂ ಸಿಕ್ಕಿಲ್ಲ. ಇವರೊಂದು ವೀಡಿಯೋಯಿಂದ ಎಲ್ಲರೂ ಆಲ್ಮೋಸ್ಟ್ ಕನ್ನಡಿಗರೆಲ್ಲರೂ ರೊಚ್ಗೆದ್ಬಿಟ್ಟಿದ್ದಾರೆ ಅಂದ್ಕೊಳ್ಳಿ. ಎಲ್ಲ ಆಲ್ಮೋಸ್ಟ್ ಈ ಟ್ರೋಲ್ ಪೇಜಸ್ ಆಗಿರ್ಬೋದು, ಎಲ್ಲರೂ ರೊಚ್ಗೆದ್ಬಿಟ್ಟವ್ರೆ. ಸೊ ಅದ್ರ ಜೊತೆ ನನಗೆ ತುಂಬ ಏನು ಅಂತಂತ ತುಂಬ ಜನ ಸಪೋರ್ಟ್ ಮಾಡ್ತಾವ್ರಲ್ಲ ಇವಾಗ, ಅವರಲ್ಲಿ ಒಬ್ಬರು ನಿಮಗೆ ಪ್ರಜಾಸೇನೆ ಅಂದ್ಬಿಟ್ಟು ಒಬ್ಬರು ಇದ್ದಾರೆ. ಅವ್ರ ಹೆಸರು ಪಾಗಲ್ ಮಂಕಿನೋ ಮಿಲ್ಕಿನೋ ಏನೋ ಇದೆ ಒಟ್ಟಿನಲ್ಲಿ, ಪಾಗಲ್ ಮಿಲ್ಕಿ, ಓಕೆನಾ? ಅವರು ಮಾತಾಡಿರೋದು ನೋಡ್ಬೇಕು, ನೆಕ್ಸ್ಟ್ ಲೆವೆಲಾಗಿ ಮಾತಾಡೋರೆ. ನೀವು ಯಾವುದು ಪ್ಲೇಸಲ್ಲಿ ಇದ್ರು ನಿಮ್ಗೆ ಏನೇ ಪ್ರಾಬ್ಲಮ್ ಆದರೂ ನಾನು ಬಂದು ನಿಂತ್ಕೊತೀನಿ ಅಂತ. ನನ್ನ ಹತ್ರ ವೀಡಿಯೋ ಇದೆ, ಬೇಕಾದರೆ ಹಾಕ್ತೀನಿ ನೋಡ್ಕೊಳ್ಳಿ. ನೆಕ್ಸ್ಟ್
ಏನಿಲ್ಲ ಸರ್, ನಾವೆಲ್ಲ ನೀವೊಂದು ಫೋನ್ ಮಾಡಿ ಸರ್, ನಾನು ನಂಬರ್ ಹಾಕಿರ್ತೀನಿ ಸರ್. ಎನಿ ಟೈಮ್ ಸರ್, ನಾವೆಲ್ಲ ಸಪೋರ್ಟ್ ಅಂದ್ರೆ ಆನ್ಲೈನ್ ನಿಂತ್ಕೊಂಡು ನಾನಿದ್ದೀನಿ ಅಂತ ಹೇಳೋ ವ್ಯಕ್ತಿ ಅಂತೂ ನಾನಲ್ಲ. ಒಂದು ಫೋನ್ ಮಾಡಿ ಸರ್, ನೀವೆಲ್ಲೇ ಇದ್ರು ನಿಮ್ ಮನೆ ಮುಂದೆಗಡೆ ನಾವ್ ಇರ್ತೀವಿ ಸರ್. ನಾನಂದ್ರೆ ನಾನೊಬ್ಬ ಅಲ್ಲ ಸರ್, ಪ್ರಜಾ ಸೈನಿಕ. ಪ್ರಜಾ ಸೈನಿಕನ ನಾನೊಬ್ಬ ಮಾತ್ರ ಅಲ್ಲ, ನಮ್ಮ ಟೀಮ್ ಯಾವ್ದೇ ಎನಿ ಟೈಮ್ ಸರ್ ನಿಮ್ಗೋಸ್ಕರ ಬಂದು ನಿಂತ್ಕೊಂತೀವಿ, ನ್ಯಾಯಕ್ಕೋಸ್ಕರ ನಿಂತ್ಕೊಂತೀವಿ ಸರ್. ನಿಮ್ ಜೀವ ಬಂದ್ ನನ್ ಜೀವ ಹೋಗ್ಲಿ ಸರ್, ಆತರ ಮಾತಾಡ್ತಾ ಇದೀನಿ, ಆತರ ನಿಂತ್ಕೊಂಡ್ ಮಾತಾಡ್ತೀನಿ ಸರ್, ಮಾಡಿ ತೋರಿಸ್ತೀನಿ. ದಯವಿಟ್ಟು ಧೈರ್ಯವಾಗಿರಿ ಸರ್, ಯಾವ್ದಕ್ಕೂ ಅಂಜಬೇಡಿ. ಯಾಕಂದ್ರೆ ನಾವು ಒಳ್ಳೆ ಕೆಲಸ ಮಾಡ್ತಾ ಇರೋದು, ಜನಕ್ಕೆ ಒಳ್ಳೇದ್ ಮಾಡ್ತಾ ಇದಾರೆ. ನೀವು ನಿಮ್ಮಂತವ್ರಿಗೆ ಸಾಥ್ ಕೊಟ್ಟಿಲ್ಲ ಅಂದ್ರೆ ನಾವು ಇರೋದು ವೇಸ್ಟ್ ಅನ್ಸುತ್ತೆ ಸರ್. Thank you.
ಈ ಥರ ನೆಕ್ಸ್ಟ್ ಲೆವೆಲಾಗಿ ಮಾತಾಡೋರೆ, ಈ ಥರ ಸಪೋರ್ಟ್ ಕೊಟ್ಬಿಟ್ರಿ ಸಾಕು, ಅವ್ರಿಗೇನು ಆಗಲ್ಲ. ಲೈಕ್ ಸಮೀರ್ ಅವ್ರಿಗೆ ಇವಾಗ ಪೊಲೀಸ್ ನೋಟಿಸ್ ಬಂದಿರೋದ್ರಿಂದ ಅವ್ರು ಹೇಳಿರೋದೇನು ಅಂತಂದರೆ, ಅಫ್ರೇಡೇ ಇಲ್ಲ ಅನ್ಕೊಳ್ಳಿ, ಅವ್ರಿಗೇನು ಭಯನೇ ಇಲ್ಲ. ನನ್ನ ಹತ್ರ ಎಲ್ಲ ಪ್ರೂಫ್ ಇದೆ, ನಾನು ಯಾವ್ದಾದ್ರು ಕೇಸ್ ಬಗ್ಗೆ ಮಾತಾಡಿದ್ದೀನಿ, ಎಲ್ಲ ಪ್ರೂಫ್ ಇದೆ. ಅವ್ರು ಬರೀ ಸೌಜನ್ಯ ಬಗ್ಗೆ ಮಾತಾಡಿಲ್ಲ, ಅಲ್ಲಿ ಇನ್ನೂ ತುಂಬ ಕೇಸ್ಗಳ ಬಗ್ಗೆ ಎಲ್ಲ ಎಳ್ದಿದ್ದಾರೆ, ಓಕೆನಾ? ಅದು ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಅವರು ಅಷ್ಟೊಂದು ಕಾನ್ಫಿಡೆನ್ಸ್ ಆಗಿರೋ ಕಾರಣ ಏನು ಅಂತಂದರೆ, ಅವ್ರ ಹತ್ರ ಎಲ್ಲದೂ ಪ್ರೂಫ್ಗಳಿದೆ ಅಂತ ಹೇಳ್ತಾ ಇದ್ದಾರೆ. ಅವರು ಪ್ರೂಫ್ಗಳಿದೆಯೋ ಇಲ್ಲೋ ಅದೆಲ್ಲ ಕೋರ್ಟು ಅದೆಲ್ಲ ಏನಿದೆ ಅದೇ ನೋಡ್ಕೊತಾರೆ. ನಾವು ಯಾವುದೇ ರೀತಿ ಜಡ್ಜ್ ಕೂಡ ಮಾಡೋಕ್ಕಾಗಲ್ಲ. ಇವಾಗ ಸಮೀರ್ ಹೇಳಿರೋದೇ ನಿಜ, ಎಲ್ಲ ಅದೇ ಆಗುತ್ತೆ, ಅವ್ರು ಹೇಳ್ದಂಗೆ ಇರಬೇಕೆಲ್ಲ, ಆ ಥರನೂ ಜಡ್ಜ್ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಕಾನೂನು ಅನ್ನೋದೊಂದಿದೆ ಅಲ್ವಾ, ಸೊ ಅದ್ರ ಕೈಗಳ್ಗಡೆನೇ ಇರಬೇಕಾಗುತ್ತೆ. ಬಟ್ ಜೈನ್ ಟೆಂಪಲ್ಲು ಅದು ಇದು ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಯಾಕಂತಂದರೆ ಅದು ತುಂಬ ಮುಂಚೆನೇ ಎಲ್ಲರಿಗೂ ಗೊತ್ತಿರಬೇಕಿತ್ತು, ಗೊತ್ತಿಲ್ಲ ನನಗಂತೂ ತುಂಬ ಮುಂಚೆನೇ ಗೊತ್ತಿತ್ತು. ಅದೊಂದು ಪ್ರೈವೇಟ್ ಪ್ರಾಪರ್ಟಿ, ಪ್ರೈವೇಟ್ ಸಂಸ್ಥೆ ನಡೆಸ್ತಾ ಇರೋದು ಅನ್ನೋದು ತುಂಬ ಜನಕ್ಕೆ ಗೊತ್ತಿತ್ತು ಅನ್ಕೊತೀನಿ. ಯಾರ್ಯಾರು ಗೊತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಅವರು ಎಕ್ಸ್ಪ್ಲೇನ್ ಮಾಡಿರೋ ವೀಡಿಯೋಯಿಂದ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿದೆ ಅದೊಂದು ಪ್ರೈವೇಟ್ ಪ್ರಾಪರ್ಟಿ, ಜೈನ್ ಸಮುದಾಯದವರು ನಡೆಸ್ತಾ ಇದ್ದಾರೆ. ಬಟ್ ಹಿಂದೂ ಅವರು ಕೂಡ ಹೋಗ್ತಾರೆ, ಹಿಂದೂ ಟೆಂಪಲ್ ಅಂತಲೂ ಕೂಡ ಅಂತಾರೆ. ಸೊ ಅದೆಲ್ಲ ಮ್ಯಾಟ್ರ್ ಎಲ್ಲ ಬಿಟ್ಬಿಡಿ, ಎಲ್ಲರೂ ಆ ಮ್ಯಾಟ್ರ್ ಒಳಗಡೆನೇ ದೂರ್ಕೊತಾ ಇದ್ದೀರಾ. ಆ ಮ್ಯಾಟ್ರ್ ಬಿಟ್ಬಿಟ್ಟು ಪಕ್ಕದಲ್ಲಿ ಇನ್ನೊಂದು ಮ್ಯಾಟ್ರ್ ಇದೆ, ಓಕೆನಾ, ಸೌಜನ್ಯಾಗಿ ಜಸ್ಟಿಸ್ ಸಿಗ್ಬೇಕನ್ನೋದು. ಸೊ ಅದ್ರ ಕಡೆ ತಲೆ ಉಪಯೋಗಿಸ್ಕೊಳ್ಳಿ.
ಈ ವಿಡಿಯೋ, ಈ ಟಾಪಿಕ್ ಬಗ್ಗೆ ಮಾತಾಡೋಷ್ಟು ದೊಡ್ಡವನು ನಾನಲ್ಲ ಅಂದರೂ ಕೂಡ ವಾಯ್ಸ್ ರೈಸ್ ಮಾಡೋಕ್ಕೆ ಯಾವುದೇ ಅಫ್ರೇಡ್ ಇಲ್ಲ. ಯಾಕಂತಂದರೆ ಎಲ್ಲ ಯೂಟ್ಯೂಬರ್ಸು ಜೊತೆಗಾದರೆ ಇದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ. ಯಾಕಂತಂದರೆ ಯಾರೂ ಮಾಡ್ದಿಲ್ದಿರೋ ಕೆಲಸನ ಈ ಸಮೀರ್ ಅವ್ರು ಹೋಗಿ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಸೊ ಅವ್ರಿಗೆ ತುಂಬ ಸಪೋರ್ಟ್ ಅವಶ್ಯಕತೆ ಇದೆ. ಅವರ ನಂಬರ್ಗಳು ಲೀಕ್ ಆಗಿದೆ. ಸೊ ಯಾವ ಟೈಮಲ್ಲಿ ಅವ್ರಿಗೇನಾಗುತ್ತೋ ಗೊತ್ತಿಲ್ಲ. ಸೊ ಮುಂದೆ ಇನ್ನೂ ಅವ್ರನ್ನ ಎನ್ಕ್ವೈರಿಗೆಲ್ಲ ಕರ್ಕೊಂಡು ಹೋಗ್ತಾರೆ, ಅದೆಲ್ಲ ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ಅಯ್ಯೋ, ಈ ಸೌಜನ್ಯ ಕೇಸ್ಗೇನಿದೆ ಇನ್ಮೇಲೆ ಒಂದು ಸೂಕ್ತವಾಗಿರೋ ಕಾರಣ ಮತ್ತು ಅದಕ್ಕೊಂದು ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಮೀರ್ ಅವ್ರು ಮಾಡಿ ಹಾಕಿರೋ ವೀಡಿಯೋ ನೋಡಾದ್ರೂ ಅವ್ರಿಗೆ ಕಾರಣ ಎಲ್ಲ ಗೊತ್ತಾಗಿರುತ್ತೆ ಆಲ್ಮೋಸ್ಟು. ಇವಾಗ ಅವ್ರಿಗೆ ನ್ಯಾಯ ಸಿಗ್ಬೋದು ಅನ್ನೋದು ಒಂದು ಕಡೆ ಹೋಪ್ ಇದೆ. ಇಷ್ಟು ವರ್ಷ ಸಿಗದೆ ಇಲ್ದ ಒಂದು ಕಡೆ ಆ ಹೋಪ್ ಇದ್ರೆ ನನಗೆ ಇಷ್ಟು ವರ್ಷ ಸಿಗದೆ ಇಲ್ದಿರೋ ನ್ಯಾಯ ಇವಾಗ ಸಿಗ್ಬೋದು ಅನ್ನೋದು ಒಂದು ಕಡೆ ಇದೆ. ಏನಾಗುತ್ತೋ ಗೊತ್ತಿಲ್ಲ. So guys, at the end ಇಲ್ಲಿ ಯಾರೂ ಕೂಡ ಧರ್ಮಸ್ಥಳ ದೇವಸ್ಥಾನ ಬಗ್ಗೆ ಮಾತಾಡ್ತಿಲ್ಲ, ಅಲ್ಲಿರೋ ದೇವ್ರ ಬಗ್ಗೆ ಮಾತಾಡ್ತಿಲ್ಲ. ಯಾಕಂತಂದರೆ ಧರ್ಮಸ್ಥಳ ಅನ್ನೋದು ಒಂದು ಪುಣ್ಯಕ್ಷೇತ್ರ, ಎಲ್ಲರಿಗೂ ಗೊತ್ತಿರೋದು, ತುಂಬ ಜನದ ನಂಬಿಕೆ ದೇವ್ರದು, ಓಕೆನಾ? ಇನ್ಕ್ಲೂಡಿಂಗ್ ಮೀ. ವಾರಕ್ಕೋ ತಿಂಗಳಿಗೋ ಹೋಗ್ತಾ ಇರ್ತೀವಿ ಅವಾಗವಾಗ, ರೀಸೆಂಟಾಗಿ ಕೂಡ ಹೋಗಿ ಬರ್ತೀವಿ. ಅಲ್ಲಿ ಹೋದರೆ ಒಂದು ನೆಮ್ಮದಿ ಸಿಕ್ಕುತ್ತೆ. ಅಂಥ ಜಾಗದಲ್ಲಿ ಒಬ್ಬ ಹೆಣ್ಮಗಳಿಗೆ ನ್ಯಾಯ ಸಿಕ್ಕಲಿಲ್ಲ ಅನ್ನೋದು ಒಂದೇ ಕೊರಗು ಎಲ್ಲರಿಗೂ ಕುತ್ಕೊಂಡಿರೋದು. ಸೊ ದೇವರಿದ್ದಾನೆ ನೋಡ್ಕೊತಾನೆ ಅಂತ ಇದ್ದು ನಾವು ಹಿಂಗೆ ಮೂವ್ ಮಾಡ್ಕೊಂಬಿಟ್ರೆ ಆಗಲ್ಲ. ಇದಕ್ಕೊಂದು ಜಸ್ಟಿಸ್ ಸಿಗೋವರೆಗೂ ಹೋರಾಡೋಣ. ಇಷ್ಟು ಹೇಳ್ಬೋದು ಅಷ್ಟೇ, ನಾನು ಬೇರೆ ಏನು ಮಾತಾಡೋಕ್ಕಾಗಲ್ಲ. ಸೊ ಇನ್ನು ಮುಂದೆ ಕೋರ್ಟ್ ಆಗಿರ್ಬೋದು, ಏನಾಗಿರ್ಬೋದು, ಕಾನೂನು ನೋಡ್ಕೊಳ್ಳುತ್ತೆ ಅಂತ ಹೋಪ್ ಇಟ್ಕೊಂಡು ಪ್ಲೀಸ್ ಎಲ್ಲರೂ ಆ ವಿಡಿಯೋನ ನೋಡಿ, ನಿಮ್ಮ ಫ್ಯಾಮಿಲಿಗಳಿಗೂ ಶೇರ್ ಮಾಡಿ. ಆ ಸಮೀರ್ ಅವ್ರು ಏನು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅದು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಆ ವಿಡಿಯೋ ನೋಡಿ ನಿಮಗೂ ಅರ್ಥ ಆಗುತ್ತೆ. ಆ್ಯಂಡ್ ಆದಷ್ಟು ಸಮೀರ್ ಬ್ರೋ ಕಡೆಗೆ ಸಪೋರ್ಟ್ ಆಗಿ ನಿಂತ್ಕೊಳ್ಳಿ, ಓಕೆನಾ? ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಸೊ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ.